ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashreechannabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, bengaluru ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟೆ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮಲಬದ್ಧತೆಯ ಸಮಸ್ಯೆಗೆ ಪರಿಹಾರವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನಾವು ಹಲವಾರು ಬಾರಿ ವಿಭಿನ್ನ ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರವನ್ನು ಹೇಳುವ ಸಂದರ್ಭದಲ್ಲಿ ಒಂದು ಮಾತನ್ನು ಎಲ್ಲ ಸಂದರ್ಭದಲ್ಲೂ ನಾವು ಉಲ್ಲೇಖ ಮಾಡ್ತೇವೆ. ಆ ರೋಗಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ ಮಲಬದ್ಧತೆ. ಎಲ್ಲ ರೋಗಕ್ಕೂ ಮೂಲ ಕಾರಣ ಮಲಬದ್ಧತೆ ಅಂತ ನಾವು ಹೇಳ್ತೇವೆ. ಯಾಕಂದರೆ ಯಾವಾಗ ಮಲಬದ್ಧತೆ ಹೆಚ್ಚಾಗುತ್ತೆ ಆವಾಗ ಶರೀರದಲ್ಲಿ ಮಲ ಸಂಗ್ರಹಣೆ ಆಗುತ್ತೆ. ಅದರಿಂದಾಗಿ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ದೋಷ ವಿಕಾರಗಳಾಗ್ತವೆ. ದೋಷ ವಿಕಾರಗಳಿಂದ ರೋಗದ ಉತ್ಪತ್ತಿ ಆಗ್ತದೆ. ಹಾಗಾಗಿ ನಾವು ಯಾವುದೇ ರೋಗಕ್ಕೆ ಪರಿಹಾರವನ್ನು ಕಂಡುಕೊಳ್ಬೇಕು ಅಂತ ಹೇಳಿದರೆ ಮಲಬದ್ಧತೆಯ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೇಕು. ಅದರಲ್ಲೇ ರೋಗ ಎಪ್ಪತ್ತರಿಂದ ಎಂಬತ್ತು ಪ್ರತಿಶತ ವಾಸಿಯಾಗಿಬಿಡ್ತದೆ. ನಮ್ಮಲ್ಲಿ ತುಂಬ ಕಾಯಿಲೆಗಳಿಂದ ಕೆಲವು ಜನ ಬಂದಿರ್ತಾರೆ, ಅವರಿಗೆ ದುಡ್ಡಿನ ಒಂದು ಕೊರತೆನೂ ಇರ್ತದೆ. ಅಂಥವ್ರಿಗೆ ಸಾಧ್ಯವಾದಷ್ಟು ನಮ್ಮ ಕೈಲಿ ಸಾಧ್ಯವಾದಷ್ಟು ರಿಯಾಯಿತಿಯನ್ನು ಮಾಡಿ ಅವರಿಗೆ ನಾವೇನು ಮಾಡ್ತೀವಿ ಅಂದರೆ ಒಂದು ಹೊಟ್ಟೆ ಶುದ್ಧಿಗೆ ಔಷಧಿಯನ್ನು ಕೊಟ್ಟು ಕಳಿಸ್ತೇವೆ. ಆ ಹೊಟ್ಟೆ ಶುದ್ಧಿಯನ್ನು ಮಾಡ್ಕೊಳ್ಳೋದ್ರಲ್ಲೇ ಅವರೆಲ್ಲ ಕಾಯಿಲೆಗಳು ವಾಸಿಯಾಗಿಬಿಟ್ಟಿರ್ತವೆ. ತುಂಬ ಒಂದು ಹತ್ತಿಪ್ಪತ್ತು ಕಾಯಿಲೆಗಳಿರ್ತವೆ. ಎದಕ್ಕೆ ಔಷಧಿ ಕೊಡ್ಬೇಕಂತ ನಮಗೆ ಕನ್ಫ್ಯೂಸ್ ಆದಾಗ ಹೊಟ್ಟೆ ಶುದ್ಧಿಗೆ ಔಷಧಿಯನ್ನು ಕೊಟ್ಟಾಗ ಸರ್ವ ರೋಗಗಳು ಕೂಡ ಅಲ್ಲಿ ಶಮನವಾಗಿರ್ತಕ್ಕಂಥ ಒಂದು ಉದಾಹರಣೆಗಳನ್ನು ನನ್ನ ಒಂದು ಪ್ರಾಕ್ಟೀಸ್ನಲ್ಲಿ ನಾನು ಕಂಡುಕೊಂಡಿದ್ದೇನೆ. ಹಾಗಾಗಿ ನಿತ್ಯ ವಿರೇಚನ, ನಿತ್ಯ ಶೋಧನ ಕರ್ಮ ಇವೆಲ್ಲವೂ ಶುದ್ಧವಾಗಿರಬೇಕು. ಅದಕ್ಕಾಗಿ ಹೊಟ್ಟೆಲಿರ್ತಕ್ಕಂಥ ಮಲ ಸಂಗ್ರಹಣೆ ಆಗಿರ್ತಕ್ಕಂಥದ್ದನ್ನು ಸರಿ ಮಾಡಿಕೊಳ್ಳಿಕ್ಕೆ ನಾವು ಪ್ರಾಪರಾಗಿ ಆ ಮಲಬದ್ಧತೆಗೆ ಕಾರಣಗಳನ್ನು ತಿಳ್ಕೊಬೇಕು. ಮಲಬದ್ಧತೆಗೆ ಕಾರಣ ಅಂತ ಹೇಳಿದ್ರೆ ರಾತ್ರಿ ತಡವಾಗಿ ಆಹಾರ ಸೇವನೆ ಮಾಡೋದು, ತಡವಾಗಿ ಮಲಗೋದು, ಮತ್ತು ಫಾಸ್ಟ್ ಫುಡ್ಡು ಜಂಕ್ ಫುಡ್ಗಳನ್ನು ತಿನ್ನೋದು, ದುಶ್ಚಟಗಳನ್ನು ಮಾಡೋದು, ಹಾಗೂ ಟೀ ಕಾಫಿಯನ್ನು ಕುಡಿಯೋದು, ಅದರ ಜೊತೆಗೆ ಏನು ಅಂತ ಹೇಳಿದ್ರೆ ಮಾನಸಿಕ ಒತ್ತಡಗಳು, ರಾಸಾಯನಿಕ ಔಷಧಿಗಳ ಸೇವನೆ, ಇವೆಲ್ಲ ಕಾರಣಗಳಿಂದಾಗಿ ಮಲಬದ್ಧತೆ ಸಮಸ್ಯೆ ಬರ್ತದೆ. ಇವೆಲ್ಲ ಕಾರಣಗಳಿಂದಾಗಿ ದೈಹಿಕ ಒತ್ತಡ ಮತ್ತು ಮಾನಸಿಕ ಒತ್ತಡಗಳಿಂದಾಗಿ, ದೈಹಿಕ ಒತ್ತಡಗಳಂತ ಹೇಳಿದ್ರೆ ಸೆಡೆಂಟರಿ ಲೈಫ್ ಸ್ಟೈಲ್, ಕೆಲಸ ದೈಹಿಕ ಶ್ರಮನೇ ಇರೋದಿಲ್ಲ, ಮನೆಯಲ್ಲಿ ಆಫೀಸ್ನಲ್ಲಿ ಎಲ್ಲ ಕಡೆ ಕೂರೋದೇ ಕೂರೋದು, ದೇಹಕ್ಕೆ ಶ್ರಮ ಬೇಕಲ್ಲ. ಹಾಗೆ ಶ್ರಮರಹಿತವಾಗಿರ್ತಕ್ಕಂಥ ಜೀವನ ಪದ್ಧತಿ, ಮಾನಸಿಕ ಒತ್ತಡಗಳು, ದೈಹಿಕ ಒತ್ತಡಗಳಿಂದಾಗಿ ನಮ್ಮ ಆರೋಗ್ಯದ ಈ ಒಂದು ಏರುಪೇರುಗಳಾಗ್ತವೆ. ಇದು ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಪೆರಿಸ್ಟಾಟಲ್ ಮೂಮೆಂಟ್ ಅಂತ ಇರ್ತದೆ ಕರುಳಿನಲ್ಲಿ. ಈ ಬಾಯಿಂದ ಆಹಾರ ಗುದದ್ವಾರದವರೆಗೂ ಅದು ಮೂಮೆಂಟ್ ಆಗಬೇಕಂದ್ರೆ ಆ ಮೂಮೆಂಟಿಂದನೇ, ಆ ಪೆರಿಸ್ಟಾಟಲ್ ಮೂಮೆಂಟಿಂದನೇ ಅದು ಚಲನೆ ಆಗ್ತಾ ಇರ್ತದೆ. ಆ ಒಂದು ಮೂಮೆಂಟ್ ಏನಾಗುತ್ತೆ, ದೈಹಿಕ ಒತ್ತಡ ಮಾನಸಿಕ ಒತ್ತಡಗಳಿಂದ ಸರಿಯಾಗಿ ಆಗೋದಿಲ್ಲ.
ಅದಕ್ಕೆ ಕಾರಣಗಳನ್ನ ನಾವು ತಿಳ್ಕೊಂಡ್ವಿ. ಆ ಒಂದು ಮೂಮೆಂಟ್ ಸರಿಯಾಗಿ ಆಗೋದಿಲ್ಲ, ಅದಕ್ಕೆ ಕಾರಣ ಅಲ್ಲೇನಾಗಿರುತ್ತೆ ಅಂದರೆ ಅಪಾನವಾಯು ನಿಷ್ಕ್ರಿಯವಾಗಿರ್ತದೆ. ದೈಹಿಕ ಮಾನಸಿಕ ಒತ್ತಡಗಳಿಂದ, ಕೆಟ್ಟ ಆಹಾರ ಪದ್ಧತಿ, ಜೀವನ ಪದ್ಧತಿಯಿಂದ ಅಪಾನವಾಯು ನಿಷ್ಕ್ರಿಯವಾಗಿರುತ್ತೆ. ಆ ಅಪಾನವಾಯುವಿನ ನಿಷ್ಕ್ರಿಯತೆಯಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮಲ್ಲಿ ಆ ಒಂದು ಮೂಮೆಂಟ್ ಸರಿಯಾಗಿ ಆಗೋದಿಲ್ಲ. ಅಪಾನವಾಯು ಸಕ್ರಿಯವಾದರೆ ಮಾತ್ರ ಮಲಬದ್ಧತೆಗೆ ಶಾಶ್ವತ ಪರಿಹಾರ. ಹಾಗೆಯೇ ಅಪಾನವಾಯು ಸಕ್ರಿಯವಾಗಬೇಕು ಅಂತ ಹೇಳಿದ್ರೆ ನಾವೇನು ಮಾಡಬೇಕು? ಯೋಗ ಪ್ರಾಣಾಯಾಮಗಳನ್ನು ಮಾಡಲೇಬೇಕು. ನಾವು ಕೇವಲ manemaddu ನ್ನು ತೆಗೆದುಕೊಂಡು, ವಿರೇಚನ ಔಷಧಿಗಳನ್ನ ತೆಗೆದುಕೊಂಡು ಮಲಬದ್ಧತೆ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಿಕ್ಕಾಗೋದಿಲ್ಲ. ಔಷಧಿ ಪ್ರಭಾವ ಇರೋರಿಗೂ ಪರಿಹಾರ ಇರ್ತದೆ. ಅದಾದ ಮೇಲೆ ಅದಕ್ಕೆ ಮತ್ತೆ ಅದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳೆದುರಾಗ್ತವೆ. ಅದಕ್ಕೆ ಅಪಾನ ಮುದ್ರೆ, ಮಧ್ಯದ ಬೆರಳು, ಉಂಗುರ ಬೆರಳು, ಹೆಬ್ಬೆರಳನ್ನು ಸ್ಪರ್ಶಿಸಿದಾಗ ಈ ಒಂದು ಮುದ್ರೆಗೆ ಅಪಾನ ಮುದ್ರೆ ಅಂತ ಕರೀತಾರೆ. ಇದು ಅಪಾನ ವಾಯುವನ್ನು ಕ್ರಿಯಾಶೀಲಗೊಳಿಸಿ ಮಲ, ಮೂತ್ರ, ಬೆವರನ್ನು ಶರೀರದಿಂದ ಹೊರಹಾಕುವ ಒಂದು ಶಕ್ತಿಯನ್ನು ಕ್ರಿಯಾಶೀಲಗೊಳಿಸುತ್ತೆ. ಇದು ಹೀಗಿಟ್ಕೊಳ್ಬೇಕು. ಹೀಗಿಟ್ಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಹತ್ತು ನಿಮಿಷ ನೀವು ಪ್ರಾಣಾಯಾಮವು ಮಾಡೋದು ಮಾಡೋದು ಯಾವುದು? ಕಪಾಲಭಾತಿ. ಇದೇ ಮುದ್ರೆಯಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡೋದು. ಇದೇ ಮುದ್ರೆಯಲ್ಲಿ ಒಂದು ಹತ್ತು ನಿಮಿಷ ಮತ್ತೇನು ಮಾಡೋದು? ದೀರ್ಘ ಶ್ವಾಸ ಪ್ರಶ್ವಾಸವನ್ನು ಮಾಡೋದು. ಹೀಗೆ ಮಾಡೋದು. ಕೊನೆಗೆ ಭ್ರಾಮರಿ ಉಜ್ಜಾಯಿ ಪ್ರಾಣಾಯಾಮವನ್ನು ಮಾಡೋದು. ಉಜ್ಜಾಯಿ ಪ್ರಾಣಾಯಾಮ ಹೇಗೆ? ಮತ್ತು ಭ್ರಾಮರಿ ಹೀಗೆ ಎಷ್ಟೋ ಪ್ರಾಣಾಯಾಮಗಳನ್ನು ಮಾಡೋದ್ರ ಮೂಲಕ ಮನಸ್ಸು ಪ್ರಸನ್ನವಾಗುತ್ತೆ. ಮನಸ್ಸು ಪ್ರಸನ್ನವಾದರೆ ಆ ಪೆರಿಸ್ಟಾಟಲ್ ಮೂಮೆಂಟು ಸರಾಗವಾಗುತ್ತೆ, ಅಪಾನವಾಯು ಕ್ರಿಯಾಶೀಲವಾಗುತ್ತೆ. ಇದರಿಂದ ಮಲಬದ್ಧತೆ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗುತ್ತೆ. ಇದು ಪ್ರಾಣಾಯಾಮ ಆಯಿತು. ಈ ಪ್ರಾಣಾಯಾಮ ಮಾಡೋದಕ್ಕಿಂತ ಮೊದಲು ನಾವೊಂದಿಷ್ಟು ಯೋಗಾಸನಗಳನ್ನು ಮಾಡಬೇಕು. ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಉಗುರು ಬೆಚ್ಚಿನ ನೀರನ್ನು ಕುಡಿದು ಆ ನೀರಿನಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸ, ಒಂದೆರಡು ಚಮಚ, ಮೂರು ಚಮಚ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿ, ಒಂದು ಅರ್ಧ ಚಮಚ ಸೈಂಧವ ಲವಣ ಇವೆಲ್ಲ ಬೆರೆಸಿ ಅದನ್ನು ಬೆಳಗ್ಗೆ ಕುಡಿದು, ಅಥವಾ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಇದ್ದರೆ ಒಂದು ಗ್ಲಾಸ್ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡು ಕುಡಿಬೇಕು. ರೆಡಿ ಮಾಡ್ಕೊಂಡು ಆವಾಗಲೇ ಒಂದು ಎರಡು ಮೂರು ಬೆಟ್ಟದ ನೆಲ್ಲಿಕಾಯಿನ ಬೀಜ ತೆಗೆದು ಆ ಪಲ್ಪನ್ನು ಚೆನ್ನಾಗಿ ಮಿಕ್ಸಿಗೆ ಹಾಕಿ ಅದನ್ನು ಒಂದು ಗ್ಲಾಸ್ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು. ಹೀಗೆ ಇದನ್ನು ಕುಡಿದು ಸೂರ್ಯ ನಮಸ್ಕಾರ ಮಾಡೋದು. ಸೂರ್ಯ ನಮಸ್ಕಾರ, ಆಮೇಲೆ ಮಂಡೂಕಾಸನ, ಅದಾದ ಮೇಲೆ ಏನು ಮಾಡೋದು ಅಂತೇಳಿದರೆ ಪವನ ಮುಕ್ತಾಸನ ಹಾಗೂ ವಕ್ರಾಸನ, ಇದಾದ ಮೇಲೆ ಕೊನೆಗೆ ಮಕರಾಸನ. ಇವಿಷ್ಟು ಆಸನ ಮಾಡಿದರೆ ಸಾಕು. ಇಷ್ಟು ಮಾಡೋಷ್ಟರಲ್ಲೇ ಮಲದ ವೇಗ ಜೋರಾಗುತ್ತೆ. ಜೋರಾದಾಗ ಮಲವಿಸರ್ಜನೆಗೆ ಹೋದರೆ ಹೊಟ್ಟೆ ಸಂಪೂರ್ಣವಾಗಿ ಸ್ವಚ್ಛ ಆಗುತ್ತೆ. ಈಗ ಬೆಳಗ್ಗೆ ಎದ್ದ ತಕ್ಷಣ ಈ ಜ್ಯೂಸು ಅಥವಾ ಕಷಾಯಗಳನ್ನು ಅಥವಾ ಬಿಸಿನೀರಿನಲ್ಲಿ ಈ ಒಂದು ನಿಂಬೆಹಣ್ಣಿನ ರಸ, ಜೀರಿಗೆ ಪುಡಿಯನ್ನು ಹಾಕ್ಕೊಂಡು ಕುಡಿದು ಇಷ್ಟೆಲ್ಲ ಸೂರ್ಯ ನಮಸ್ಕಾರ ಯೋಗಾಸನ ಮಾಡಿ ಮಲವಿಸರ್ಜನೆ ಆದಮೇಲೆ ಸ್ನಾನ ಮಾಡಿ ಪ್ರಾಣಾಯಾಮ ಮಾಡೋದು, ಇದು ಸ್ಟೆಪ್ ಬೈ ಸ್ಟೆಪ್. ಇದಿಷ್ಟು ಮಾಡಿದ್ರೆ ಕೇವಲ ಒಂದು ತಿಂಗಳಲ್ಲಿಯೇ ನಿಮ್ಮ ಮಲಬದ್ಧತೆಯ ಸಮಸ್ಯೆಗೆ ಪರಿಹಾರ, ಸಂಪೂರ್ಣವಾದ ಪರಿಹಾರ ಸಿಗ್ತದೆ. ಅದು ಪರಿಹಾರ ಸಿಕ್ಕ ಮೇಲೆ ಮತ್ತೆ ಬಿಡೋದಲ್ಲ, ನಿರಂತರವಾಗಿ ಮಾಡ್ತಾ ಇರೋದು. ಹೀಗೆ ಮಾಡಿದ್ರೆ ಹಲವಾರು ರೋಗಗಳು ಇದರಲ್ಲಿ ನಿವಾರಣೆ ಆಗ್ತವೆ. ಈ ಆಸನಗಳನ್ನು ಮಾಡೋದ್ರಿಂದ, ಈ ಪ್ರಾಣಾಯಾಮ ಮಾಡೋದ್ರಿಂದ, ಈ ಮಲಬದ್ಧತೆ ಸಮಸ್ಯೆಗಾಗಿ ನೀವು ಮಾಡಿದ್ರೆ ನಿಮಗೆ ಪ್ರಿವೆನ್ಷನ್ ಆಗುತ್ತೆ. B P, sugar, thyroid, cholesterol, kidney ಸಮಸ್ಯೆ, ಹೃದಯದ ಸಮಸ್ಯೆ, ಸಂಧಿವಾತ, ಆಮವಾತ, ಚರ್ಮ ರೋಗಗಳು, ಇಂಥ ನೂರಾರು ರೋಗಗಳು ಬರದಂತೆ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಜೊತೆಗೆ ಅಕಸ್ಮಾತ್ ಇಂಥ ರೋಗಗಳಿದ್ದರೆ ಮಲಬದ್ಧತೆ ಜೊತೆ ಜೊತೆಗೆ ಈ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ. ಯಾಕೆ ಮಾಡಬಾರ್ದು? ಈ ವಿಚಾರಗಳನ್ನು ಕುರಿತಾಗಿ ನಮ್ಮ ಆಶ್ರಮದಲ್ಲಿ, ಯಾಕಂದರೆ ಈ ಈ ಆ ಯೋಗವನ್ನು ಬರೀ ಕೇವಲ ಮೊಬೈಲಲ್ಲಿ ನೋಡ್ಕೊಂಡು ಕಲೀಲಿಕ್ಕಾಗಲ್ಲ. ಅದಕ್ಕಾಗಿ ಗುರುಮುಖೇನ ಗುರುವಿನ ಸಾನ್ನಿಧ್ಯದಲ್ಲೇ ಕಲಿಬೇಕು. ಸರಿಯಾಗಿ ಪ್ರಾಣಾಯಾಮ ಮಾಡದೆ ತಪ್ಪು ತಪ್ಪಾಗಿ ಮಾಡಿದ್ರೆ ಏನಾಗ್ತದೆ, ಪ್ರಾಣಕ್ಕೆ ಯಮ ಆಗುತ್ತೆ. ಸರಿಯಾಗಿ ಮಾಡಿದರೆ ಪ್ರಾಣಾಯಾಮ, ಸರಿ ಮಾಡದೇ ಪ್ರಾಣಕ್ಕೆ ಯಮ. ಅದಕ್ಕಾಗಿ ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಐದು ದಿವಸ ಪ್ರಾಕ್ಟಿಕಲ್ ಆಗಿ ನಿಮಗೆ ಕಲಿಸ್ತಕ್ಕಂಥ ಯೋಗ, ಧ್ಯಾನ, ಪ್ರಾಣಾಯಾಮವನ್ನು ಕಲಿಸ್ತಕ್ಕಂಥ ಶಿಬಿರ ಇರ್ತದೆ. ಆಹಾರ ಪದ್ಧತಿಯಿಂದ ನಮ್ಮ ಜೀವನವನ್ನು ಹೇಗೆ ನಾವು ನೂರು ವರ್ಷ ಗಟ್ಟಿಯಾಗಿ ಇಟ್ಕೊಳ್ಬೇಕು, ಆಹಾರವೇ ಔಷಧಿಯನ್ನಾಗಿ ಹೇಗೆ ಸೇವನೆ ಮಾಡಬೇಕು, ಆಹಾರದಲ್ಲಿ ಯಾವ್ಯಾವ ಔಷಧಿ ಸತ್ವಗಳಿದ್ದಾವೆ, ಯಾವ್ಯಾವ ರೋಗಕ್ಕೆ ಯಾವ್ಯಾವ ಆಹಾರ ತಿನ್ನಬೇಕು ಅನ್ನೋದನ್ನು ಕೂಡ ಅಲ್ಲಿ ತಿಳಿಸ್ಕೊಡ್ತೇವೆ. ಅವರು ಆಸಕ್ತಿ ಇರ್ತಕ್ಕಂಥವ್ರು ಈ ಒಂದು ಶಿಬಿರಕ್ಕೆ ತಾವು ಭಾಗವಹಿಸ್ಬೋದು. ಕಾಯಿಲೆ ಬಂದಿರೋರು, ಕಾಯಿಲೆ ಬರಬಾರ್ದು ಅನ್ನೋರು, ಹೀಗೆ ಎಲ್ಲರೂ ಕೂಡ ಈ ಶಿಬಿರದಲ್ಲಿ ಭಾಗವಹಿಸ್ಬೋದು. ಮೂರು ವರ್ಷದ ಮಕ್ಕಳಿಂದ ಹಿಡಿದು ನೂರು ವರ್ಷದ ವೃದ್ಧರವರೆಗೂ ಎಲ್ಲರೂ ಈ ಶಿಬಿರದಲ್ಲಿ ಭಾಗವಹಿಸ್ಬೋದು. ಹಾಗೇನೆ ಆತ್ಮೀಯರೇ, ನಮ್ಮ ಉದ್ದೇಶ ಏನಂದರೆ ಆರೋಗ್ಯ ಜ್ಞಾನವನ್ನು ಕೊಡೋದು. ಔಷಧಿಯನ್ನು ಕೊಟ್ಟರೆ ನೀವು ಔಷಧಿಗಳಿಗೆ ಗುಲಾಮರಾಗ್ತೀರ, ಆಸ್ಪತ್ರೆಗಳಿಗೆ ಗುಲಾಮರಾಗ್ತೀರ. ನಮ್ಮ ಉದ್ದೇಶ ನೀವು ಸ್ವತಂತ್ರರಾಗಬೇಕು, ಗುಲಾಮರಾಗಬಾರ್ದು ಅಂತಕ್ಕಂಥದ್ದು. ಅದಕ್ಕಾಗಿ ಔಷಧಿ ಎಷ್ಟು ಅಷ್ಟೇ, ಮೂರು ತಿಂಗಳು ಆರು ತಿಂಗಳು ತೆಗೆದುಕೊಳ್ಬೋದು. ಜೀವನ ಪರ್ಯಂತ ಕೆಲವೊಂದಿಷ್ಟು ಔಷಧಿಗಳನ್ನು ತೆಗೆದುಕೊಳ್ತಕ್ಕಂಥ ಪ್ರಯತ್ನ ನಮ್ಮಲ್ಲಿ ಏನು ಬರ್ತದೆ ಅಂತ ಹೇಳಿದರೆ ಪರಿಸ್ಥಿತಿ ಎದುರಾಗ್ತದೆ. ಈ ಬಿ ಪಿ, ಶುಗರು, ಥೈರಾಯ್ಡು ಇಂಥವಕ್ಕೆಲ್ಲ ಜೀವನ ಪರ್ಯಂತ ತಗೋಬೇಕಂತಾರೆ. ಆದರೆ ಅಂಥವೆಲ್ಲದಕ್ಕೂ ಕೂಡ ಪರಿಹಾರ ಆಯುರ್ವೇದದಲ್ಲಿ, ಯೋಗದಲ್ಲಿ ಇದೆ.
ಅದನ್ನು ನಾವು ಪ್ರಚಾರ ಪ್ರಸಾರ ಮಾಡಬೇಕಾಗಿದೆ, ಸರಿಯಾಗಿ ತಿಳ್ಕೋಬೇಕಾಗಿದೆ. ಅದನ್ನು ತಿಳಿಸ್ಕೊಡ್ತಕ್ಕಂಥವ್ರು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕಾಗಿದೆ, ತಿಳ್ಕೊಳ್ಳೋರು ಕೂಡ ಪ್ರಾಮಾಣಿಕವಾಗಿ ತಿಳ್ಕೋಬೇಕಾಗಿದೆ. ಅಂದರೆ ಮಾತ್ರ ನಮಗೆ ಉಳಿಗಾಲ. ಇಲ್ಲಾಂದರೆ ನೂರು ವರ್ಷ ನಮ್ಮ ಹಿರಿಯರು ಬದುಕಿದರು, ನಮಗೆ ಅರವತ್ತು ವರ್ಷನೂ ಬದುಕೋಕ್ಕಾಗ್ತಾಯಿಲ್ಲ. ಮುಂದೆ ನಮ್ಮ ಮಕ್ಕಳು ನಲವತ್ತು, ಮೂವತ್ತು, ನಲವತ್ತು ವರ್ಷಕ್ಕೆ ಸಾಯೋ ಪರಿಸ್ಥಿತಿ ಎದುರಾಗ್ಬೋದು. ಅದಕ್ಕೆ ಬದಲಾಗಲಿಕ್ಕೆ ಕೊನೆಯ ಅವಕಾಶ. ಈಗಲೂ ಬದಲಾಗಲಿಲ್ಲ ಅಂದರೆ ಬಹುಶಃ ನಮಗೆ ಬದಲಾಗಲಿಕ್ಕೆ ಅವಕಾಶಗಳು ಸಿಗೋದಿಲ್ವೇನೋ ಅಂತಕ್ಕಂಥ ಒಂದು ಸಂಶಯ ನನಗೆ ಎದುರಾಗ್ತಾ ಇದೆ. ಹಾಗಾಗಿ ನನ್ನ ಒಂದು ಅನಿಸಿಕೆಗಳನ್ನು ಹೇಳ್ಕೊಂಡಿದ್ದೀನಿ. ಸರಿ ಅನಿಸಿದರೆ ಈ ವಿಚಾರಗಳನ್ನೆಲ್ಲರಿಗೂ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಆ ಶಿಬಿರಕ್ಕೂ ಕೂಡ ತಾವು ಭಾಗವಹಿಸಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸರ್ವ ರೋಗಗಳನ್ನು ಕೂಡ yoga ಆಯುರ್ವೇದದ ಮೂಲಕ ಗುಣಪಡಿಸ್ಕೊಳ್ಬೋದು. ನಾನು ಹೇಳ್ತಾ ಇರೋದು ಗುಣಪಡಿಸ್ತೇನೆ ಅಂತಲ್ಲ, ಗುಣಪಡಿಸ್ಕೊಳ್ಬೋದು ನೀವು. ಆದರೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕಾಗ್ತದೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.